ಪ್ರಶ್ನೆ 1: ಯಾವ ತರಕಾರಿಯನ್ನು ಹಸಿಯಾಗಿ ತಿಂದರೆ ಅನಾರೋಗ್ಯ ಉಂಟಾಗುತ್ತದೆ? ಎ ಎಲೆಕೋಸು, ಬಿ ಅಣಬೆ, ಸಿ ಸೌತೆಕಾಯಿ, ಡಿ ಬೀಟ್ರೂಟ್. ಸರಿ ಉತ್ತರ ಎ ಎಲೆಕೋಸು, ಬಿ ಅಣಬೆ. ಪ್ರಶ್ನೆ 2: ಯಾವ ಆಹಾರ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ? ಎ ತುಪ್ಪ, ಬಿ ಮೊಟ್ಟೆ, ಸಿ ಹಾಲು, ಡಿ ಪನ್ನೀರ್. ಸರಿ ಉತ್ತರ ಬಿ ಮೊಟ್ಟೆ. ಪ್ರಶ್ನೆ 3: ಯಾವ ದಿನ ಹುಟ್ಟಿದ ಗಂಡು ಮಕ್ಕಳು ಅದೃಷ್ಟವಂತರು? ಎ ಶನಿವಾರ, ಬಿ ಶುಕ್ರವಾರ, ಸಿ ಮಂಗಳವಾರ, ಡಿ ಭಾನುವಾರ. ಸರಿ ಉತ್ತರ ಡಿ ಭಾನುವಾರ. ಪ್ರಶ್ನೆ 4: ಕಣ್ಣುಗಳ ಸೆಳೆತ ಉಂಟಾಗಲು ಕಾರಣವೇನು? ಎ ಒಣಕಣ್ಣುಗಳು, ಬಿ ಆಯಾಸ, ಸಿ ಪೌಷ್ಟಿಕ ಕೊರತೆ, ಡಿ ಒತ್ತಡ. ಸರಿ ಉತ್ತರ ಎ ಒಣಕಣ್ಣುಗಳು, ಬಿ ಆಯಾಸ, ಸಿ ಪೌಷ್ಟಿಕಾಂಶ ಕೊರತೆ, ಡಿ ಒತ್ತಡ. ಪ್ರಶ್ನೆ 5: ಹೆಚ್ಚು ಟೊಮೊಟೊ ಸಾಸ್ ತಿನ್ನುವುದರಿಂದ ದೇಹದ ಯಾವ ಭಾಗ ಹಾನಿಗೊಳ್ಳುತ್ತದೆ? ಎ ಮೂತ್ರಪಿಂಡ, ಬಿ ಹೃದಯ, ಸಿ ಹಲ್ಲುಗಳು, ಡಿ ಶ್ವಾಸಕೋಶ. ಸರಿ ಉತ್ತರ ಎ ಮೂತ್ರಪಿಂಡ, ಬಿ ಹೃದಯ. ಪ್ರಶ್ನೆ 6: ಯಾವ ಕಾರಣಕ್ಕೆ ಸಣ್ಣ ವಯಸ್ಸಿನಲ್ಲಿಯೇ ಸಕ್ಕರೆ ಕಾಯಿಲೆ ಕಾಣಿಸಿಕೊಳ್ಳುತ್ತದೆ? ಎ ಅನುವಂಶೀಯತೆ, ಬಿ ಅಧಿಕ ಬೊಜ್ಜು, ಸಿ ಆಹಾರ ಪದ್ಧತಿ, ಡಿ ಒತ್ತಡ. ಸರಿ ಉತ್ತರ ಎ ಅನುವಂಶೀಯತೆ, ಬಿ ಅಧಿಕ ಬೊಜ್ಜು, ಸಿ ಆಹಾರ ಪದ್ಧತಿ. ಪ್ರಶ್ನೆ 7: ದಿನನಿತ್ಯ ಖಾಲಿ ಹೊಟ್ಟೆಯಲ್ಲಿ ಹುರಿದ ಬೆಳ್ಳುಳ್ಳಿಯನ್ನು ಸೇವಿಸುವುದರಿಂದ ಏನಾಗುತ್ತದೆ? ಎ ಅಜೀರ್ಣ, ಬಿ ಹೃದಯ ಆರೋಗ್ಯ, ಸಿ ತೂಕ ಇಳಿಕೆ, ಡಿ ರೋಗ ನಿರೋಧಕ ಶಕ್ತಿ. ಸರಿ ಉತ್ತರ ಬಿ ಹೃದಯ ಆರೋಗ್ಯ, ಸಿ ತೂಕ ಇಳಿಕೆ, ಡಿ ರೋಗ ನಿರೋಧಕ ಶಕ್ತಿ. ಪ್ರಶ್ನೆ 8: ಯಾವ ಹೂವಿನಿಂದ ಶಿವನ ಪೂಜೆ ಮಾಡಿದರೆ ಶ್ರೇಷ್ಠ ಎಂಬ ನಂಬಿಕೆ ಇದೆ? ಎ ತುಂಬೆ, ಬಿ ಮಲ್ಲಿಗೆ, ಸಿ ಶಂಖಪುಷ್ಪ, ಡಿ ದಾಸವಾಳ. ಸರಿ ಉತ್ತರ ಎ ತುಂಬೆ. ಪ್ರಶ್ನೆ 9: ವಿಟಮಿನ್ ಕೆ ಯಾವುದರಲ್ಲಿ ಅಧಿಕವಾಗಿದೆ? ಎ ಆಲೂಗೆಡ್ಡೆ, B cheese, C broccoli, D ಈರುಳ್ಳಿ. ಸರಿ ಉತ್ತರ ಬಿ ಚೀಸ್, ಸಿ ಬ್ರೋಕಲಿ. ಪ್ರಶ್ನೆ 10: ವಿಶ್ವದ ಅತ್ಯಂತ ಅಪಾಯಕಾರಿ ಜೀವಿಗಳು ಯಾವುದು? ಎ ಜಿರಳೆ, ಬಿ ಹುಲಿಗಳು, ಸಿ ಹಾವುಗಳು, ಡಿ ಸೊಳ್ಳೆಗಳು.
ಸರಿ ಉತ್ತರ ಡಿ ಸೊಳ್ಳೆಗಳು. ಪ್ರಶ್ನೆ 11. ಅತಿಯಾಗಿ ತಣ್ಣೀರು ಕುಡಿಯುವುದರಿಂದ ದೇಹದ ಮೇಲೆ ಯಾವ ಪರಿಣಾಮ ಬೀರುತ್ತದೆ? ಎ ತಲೆನೋವು, ಬಿ ಕಿಡ್ನಿ ಸಮಸ್ಯೆ, ಸಿ ಜೀರ್ಣಕ್ರಿಯೆ ಸಮಸ್ಯೆ, ಡಿ ಗಂಟಲು ನೋವು. ಸರಿ ಉತ್ತರ ಎ ತಲೆನೋವು, ಸಿ ಜೀರ್ಣಕ್ರಿಯೆ ಸಮಸ್ಯೆ, ಡಿ ಗಂಟಲು ನೋವು. ಪ್ರಶ್ನೆ 12. ಹಗಲಿನಲ್ಲಿ ಎಷ್ಟು ಗಂಟೆಗಳ ನಿದ್ದೆ ಆರೋಗ್ಯಕ್ಕೆ ಒಳ್ಳೆಯದು? ಎ 3 ಗಂಟೆ, ಬಿ 1.5 ಗಂಟೆ, ಸಿ 2.5 ಗಂಟೆ, ಡಿ 30 ನಿಮಿಷ. ಸರಿ ಉತ್ತರ ಬಿ 1.5 ಗಂಟೆ. ಪ್ರಶ್ನೆ 13. ಗರಿಕೆ ಹುಲ್ಲಿನ ರಸವನ್ನು ಕುಡಿಯುವುದರಿಂದ ನಮ್ಮ ದೇಹದಲ್ಲಿ ಏನಾಗುತ್ತದೆ? ಎ ತೂಕ ಇಳಿಕೆ, ಬಿ ಲೋ ಬಿಪಿ, ಸಿ ರಕ್ತ ಶುದ್ಧಿ, ಡಿ ಕೂದಲ ಆರೋಗ್ಯ. ಸರಿ ಉತ್ತರ ಎ ತೂಕ ಇಳಿಕೆ, ಸಿ ರಕ್ತ ಶುದ್ಧಿ, ಡಿ ಕೂದಲ ಆರೋಗ್ಯ. ಪ್ರಶ್ನೆ 14. ಈ ಕೆಳಗಿನವುಗಳಲ್ಲಿ ಯಾವ ಆಹಾರವನ್ನು ಅತಿಯಾಗಿ ಸೇವಿಸಿದರೆ ಚರ್ಮದ ಕ್ಯಾನ್ಸರ್ ಉಂಟಾಗುತ್ತದೆ? ಎ ಹಾಲು, ಬಿ ಮೀನು, ಸಿ ಮೊಟ್ಟೆ, ಡಿ ಮಾಂಸ. ಸರಿ ಉತ್ತರ ಬಿ ಮೀನು. ಪ್ರಶ್ನೆ 15. ಹಾಲಿಗೆ ಯಾವುದನ್ನು ಬೆರೆಸಿ ಕುಡಿದರೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ? ಎ ಬೆಲ್ಲ, ಬಿ ಉಪ್ಪು, ಸಿ ಜೇನುತುಪ್ಪ, ಡಿ ಅರಿಶಿಣ. ಸರಿ ಉತ್ತರ ಬಿ ಉಪ್ಪು.